ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೆಹಲಿ ಕಾರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೆ ಸರಿಯಾದಂಥ ಕ್ಲಾರಿಟಿ ಇರಲಿಲ್ಲ, ಆದರೆ ಈ ಹಂತದಲ್ಲಿ ಒಂದಷ್ಟು ಸ್ಪಷ್ಟತೆ ಸಿಗ್ತಾ ಇದೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನು, ಅದರ ವಿವರವನ್ನು ಗಮನಿಸ್ತಾ ಹೋಗೋಣ. ಇನ್ನು ಸದ್ಯಕ್ಕೆ ನಡೀತಿರುವಂತಹ ಕಾರ್ಯಾಚರಣೆಯ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಂಪುಟ ಸಮಿತಿ ಸಭೆಯನ್ನು ನಡೆಸಲಾಗಿತ್ತು. ಅಲ್ಲಿ ಇದು ಉಗ್ರ ಕೃತ್ಯ ಅಂತೇಳಿ ದೃಢೀಕರಿಸಲಾಗಿತ್ತು ಅಥವಾ ಅಧಿಕೃತವಾಗಿ ಹೇಳಲಾಗಿತ್ತು. ಅಂದ್ರೆ ಅದು CNG blast ಹಾಗೆ ಹೀಗೆ ಎನ್ನುವಂಥ ಚರ್ಚೆ ಇತ್ತಲ್ಲ, ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇದ್ದಿದೆ. ಇದು ಭಯೋತ್ಪಾದಕರ ಕೃತ್ಯ ಅನ್ನೋದು ಈಗಾಗಲೇ ಕನ್ಫರ್ಮ್ ಆಗಿದೆ. ಜೊತೆಗೆ ಮುಂದೆ ಏನು ಮಾಡಬೇಕು ಎನ್ನುವಂಥ ನಿರ್ಣಯವನ್ನು ಕೂಡ ಆ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಅದೇ ಪ್ರಕಾರವಾಗಿ ಸದ್ಯ ಒಂದಷ್ಟು ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇದೆ. ಒಂದು ಕಡೆಯಿಂದ NIA ತನಿಖೆ ಮುಂದುವರೆದಿದೆ. ಆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳಲ್ಲೂ ಕೂಡ ರಿವೀಲ್ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಜಮ್ಮು ಕಾಶ್ಮೀರದಲ್ಲಿ ಇಲ್ಲಿಯವರೆಗೆ ನಡೆಯದ ರೀತಿಯಲ್ಲಿ ಒಂದಷ್ಟು ಮಿಂಚಿನ ಕಾರ್ಯಾಚರಣೆಯನ್ನ ಸೇನೆ ನಡೆಸ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಆಪರೇಷನ್ ಸಿಂಧೂರ್ ನಡೆದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನದ ಒಳಗಡೆ. ಆದರೆ ಈ ಬಾರಿ ಭಾರತದ ಒಳಗೆ ಕ್ಲೀನ್ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಅಂದ್ರೆ ಉಗ್ರರಿಗೆ ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ, ಅಥವಾ ಉಗ್ರ ಮನಸ್ಥಿತಿಯನ್ನ ಯಾರ್ಯಾರು ಹೊಂದಿದ್ದಾರೆ, ಅಥವಾ ಉಗ್ರರಿಗೆ ಯಾರ್ಯಾರು ಆಶ್ರಯವನ್ನ ಕೊಡ್ತಾ ಇದ್ರು, ಅವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚುವಂತ ಕೆಲಸ. ಜೊತೆಗೆ ಅವರ ಹಿಂಫಾರ್ಮರ್ ಒಂದಷ್ಟು ಜನ ಇರ್ತಾರಲ್ಲ, ಅವರನ್ನು ಕೂಡ ಹುಡುಕಿ ಹುಡುಕಿ ವಶಕ್ಕೆ ತೆಗೆದುಕೊಂಡು ಬೆಂಡೆತ್ತುವಂತ ಕೆಲಸವನ್ನ ಸೇನೆ ನಡೆಸ್ತಾ ಇದೆ. ಈ ಹೊರಗಿನ ಶತ್ರುಗಳಿಗಿಂತ ತುಂಬಾ ಡೇಂಜರ್ ಅಂದ್ರೆ ಈ ಒಳಗಿನ ಶತ್ರುಗಳು. ಅವರನ್ನ ಇದೀಗ ಹುಡುಕಿ ಹುಡುಕಿ ಹೊಸಕಿ ಹಾಕುವಂತ ಕೆಲಸವನ್ನ ಸೇನೆ ಮಾಡ್ತಾ ಇದೆ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಈ ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ ಈ ಭಾಗದಲ್ಲಿ ಪೊಲೀಸರು ಕೂಡ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಸಾಕಷ್ಟು ಮಂದಿಯನ್ನ ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಇವೆಲ್ಲವೂ ಒಂದು ಕಡೆಯಿಂದ ಆದ್ರೆ, ಇನ್ನೊಂದು ವೈಟ್ ಕಾಲರ್ ಭಯೋತ್ಪಾದನೆ ಎನ್ನುವ ರೀತಿಯಲ್ಲಿ ನಾವಿದನ್ನ ಕರಿತಾ ಇದ್ದೀವಿ. ಅಂದ್ರೆ ಹಿಂದಿನ ಭಯೋತ್ಪಾದಕರಲ್ಲಿ ಬಡತನದ ಹಿನ್ನೆಲೆ ಉಳ್ಳಂಥವರು, ಅಮಾಯಕರು, ಅವರನ್ನ ಬಳಸ್ಕೊಳ್ಳಲಾಗತ್ತೆ ಹಾಗೆ ಹೀಗೆ ಎನ್ನುವಂಥ ಚರ್ಚೆ ಇತ್ತಲ್ಲ. ಆದ್ರೆ ಈ ಸಂಚಿದೆಯಲ್ಲ, ಇಲ್ಲಿ ಎಲ್ಲರೂ ಕೂಡ ಒಳ್ಳೆ ಉದ್ಯೋಗದಲ್ಲಿದ್ದಂಥವರು, ಚೆನ್ನಾಗಿ ಓದ್ಕೊಂಡಿದ್ದಂಥವರು, ಲಕ್ಷ ಲಕ್ಷ ಸಂಬಳವನ್ನ ಪಡಿತಾ ಇದ್ದಂಥವರು, ಈ ರೀತಿ ಆಗಿರುವಂಥವರೇ. ಹೀಗಾಗಿ ಆ ವೈಟ್ ಕಾಲರ್ ಭಯೋತ್ಪಾದನೆಯ ಬುಡವನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ 6ಕ್ಕೂ ಅಧಿಕ ಮಂದಿ ಡಾಕ್ಟರ್ಸ್ ಅನ್ನ ಈಗಾಗಲೇ ವಶಕ್ಕೆ ತೆಗೆದುಕೊಂಡು ಅವರನ್ನು ಕೂಡ ಬೆಂಡೆತ್ತುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದು ಸದ್ಯಕ್ಕೆ ನಡೀತಿರುವಂತಹ ಕಾರ್ಯಾಚರಣೆ. ಅದರ ಜೊತೆಗೆ ಇರುವಂತಹ ಅನುಮಾನ ಏನಪ್ಪಾ ಅಂದ್ರೆ, ಈಗಾಗಲೇ ಇನ್ನೊಂದಷ್ಟು ಕಾರುಗಳಲ್ಲಿ ಏನಾದರೂ ಸ್ಫೋಟಕವನ್ನ ತುಂಬಿಸಿ ಬೇರೆ ಬೇರೆ ನಗರಗಳಲ್ಲಿ ಏನಾದರೂ ಸ್ಫೋಟಕ್ಕೆ ಸಂಚು ರೂಪಿಸ್ತಾ ಇದ್ದಾರಾ, ಅದನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅವೆಲ್ಲವೂ ಕೂಡ ನಡೀತಾ ಇದೆ. ಇದರ ನಡುವೆ ಈ ಉಗ್ರ ಕೃತ್ಯಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಇದೆ, ಇದರ ಮೂಲ ಏನು ಎತ್ತ ಅಂತ ಹೇಳಿ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ.
ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ 3ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಒಂದು NIA ತನಿಖೆ ಸಂದರ್ಭದಲ್ಲಿ ಈಗ ಗೊತ್ತಾಗ್ತಿರುವಂತಹ ಸಂಗತಿ ಅಂದ್ರೆ, ತೀರಾ ಬುಡಕ್ಕೆ ಹೋದಂಥ ಸಂದರ್ಭದಲ್ಲಿ ಇದು ಆಪರೇಷನ್ ಸಿಂಧೂರಕ್ಕೆ ಪ್ರತೀಕಾರ ಇರಬಹುದಾ ಅಂತ ಹೇಳಿ ಜೈಷ್ ಸಂಘಟನೆಯ ಕುತಂತ್ರಕ್ಕೆ ಇವರೆಲ್ಲರೂ ಕೂಡ ಇಂಥದೊಂದು ಕೆಲಸವನ್ನ ಮಾಡಿದ್ರಾ ಅಂತ. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಮಸೂದ್ ಅಜರ್ನ ಇಡೀ ಕುಟುಂಬವನ್ನ ಸರ್ವನಾಶ ಮಾಡಲಾಗಿತ್ತು. ಅದಾದ ಬಳಿಕ ಮಸೂದ್ ಅಜರ್ನ ತಂಗಿ ಸಾದಿಯಾ ತನ್ನ ಗಂಡನನ್ನು ಕೂಡ ಆಕೆ ಕಳ್ಕೊಂಡಿದ್ಲು. ಆಕೆ ನಾನು ಶಪಥವನ್ನ ತೀರಿಸಿ, ಅಂದ್ರೆ ನಾನು ರಿವೆಂಜ್ ತೀರಿಸ್ಕೊಳ್ತೀನಿ ಅಂತೇಳಿ ಶಪಥವನ್ನ ಮಾಡಿ ಆ ಪ್ರಕಾರವಾಗಿ ಆಕೆ ಒಂದಷ್ಟು ಸಂಘಟನೆ ಎಲ್ಲವನ್ನು ಕೂಡ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಆಕೆಯ ಜೊತೆಗೆ ಇಲ್ಲಿ ಡಾಕ್ಟರ್ ಶಹೀನ್ ಸಂಪರ್ಕದಲ್ಲಿ ಇದ್ಲು. ಅಂದ್ರೆ ನೇರವಾಗಿ ಅಲ್ಲ, ಆಕೆಯ ಸಂಘಟನೆಯಲ್ಲಿ ಇದ್ದಂತ ಅಗಿರಾ ಬೀಬಿ, ಆಕೆ ಭಾರತದಲ್ಲಿ ಈ ಜೈಷ್ ಸಂಘಟನೆಯ ಕಮಾಂಡರ್ ಅಂತೆ. ಆ ಅಗಿರಾ ಬೀಬಿಯ ಜೊತೆಗೆ ಡಾಕ್ಟರ್ ಶಾಹೀನ್ ಸಂಪರ್ಕದಲ್ಲಿ ಇದ್ದಳು ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಹೀಗಾಗಿ ಜೈಷ್ ಸಂಘಟನೆಯವರು ಒಂದಷ್ಟು ಕುತಂತ್ರವನ್ನ ರೂಪಿಸಿ ಡಾಕ್ಟರ್ ಶಹೀನನ್ನ ಬಳಸಿಕೊಂಡು ಅದಾದ ಬಳಿಕ ಶಹೀನ್ ಮೂಲಕ ಇನ್ನೊಂದಷ್ಟು ಜನರನ್ನ ತಮ್ಮ ಬುಟ್ಟಿಗೆ ಹಾಕಿಕೊಂಡು ಈ ಕೃತ್ಯವನ್ನ ಎಸಗಿದ್ರ ಎನ್ನುವಂತ ಅನುಮಾನ ಸದ್ಯಕ್ಕೆ ಇದೆ. ಬಹುತೇಕ ಅದೇ ಖಚಿತವಾಗುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದರ ಹಿಂದೆ ಜೈಷ್ ಸಂಘಟನೆ ಇತ್ತು ಅಂತಾದ್ರೆ ಭಾರತ ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ ಎನ್ನುವಂಥ ಕುತೂಹಲ ಸಹಜವಾಗಿಯೇ ಇದೆ. ಮತ್ತೊಮ್ಮೆ ಏನಾದರೂ ಆಪರೇಷನ್ ಸಿಂಧೂರ್ ನಡೆಯುತ್ತಾ ಏನು ಎತ್ತ ಅಂತೇಳಿ ಸದ್ಯಕ್ಕೆ ಅದನ್ನು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇವರ ನಿಜವಾದಂಥ ಮೋಟಿವ್ ಏನು, ಒಂದರ ಸ್ಪಷ್ಟವಾದಂಥ ಉದ್ದೇಶ ಏನು ಅಂತ. ಈಗ ಹೊರಗಿನ ಶತ್ರುಗಳು ಗಡಿನುಸುಳಿ ಬಂದು ಒಳಗಡೆ ವಿಧ್ವಂಸಕ ಕೃತ್ಯವನ್ನು ನಡೆಸಿದ್ರೆ ಗೊತ್ತೆಲ್ರಿಗೂ ಕೂಡ ಅವರ ಮೋಟಿವ್ ಏನು ಅಂತ ಹೇಳಿ. ಇನ್ನೇನಾದ್ರೂ ಬಡತನದ ಹಿನ್ನೆಲೆ ಇರುವಂಥವರನ್ನ, ಅಮಾಯಕರನ್ನ, ವಿದ್ಯಾವಂತರನ್ನ ಉಗ್ರ ಕೃತ್ಯಕ್ಕೆ ಯಾರಾದ್ರೂ ಬಳಸ್ಕೊಂಡಿದ್ರೆ ಅಲ್ಲೂ ಕೂಡ ಮೋಟಿವ್ ಸ್ಪಷ್ಟ. ದುಡ್ಡಿನ ಆಸೆಗೋಸ್ಕರ ಆ ರೀತಿಯಾಗಿ ಮಾಡಿದ್ರು ಅಥವಾ ಬ್ರೈನ್ ವಾಶ್ ಆಗ್ಬಿಟ್ರು ಹಾಗೆ ಹೀಗೆ ಅಂತೇಳಿ. ಆದ್ರೆ ಇವರೆಲ್ಲರೂ ಕೂಡ ಒಳ್ಳೆ ಸಂಬಳ ಪಡಿತಾ ಇದ್ದವರು, ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಂಥವ್ರು, ಇವ್ರು ಯಾಕೆ ಈ ಕೃತ್ಯವನ್ನು ಎಸಗಿದ್ರು? ಸಹಜವಾಗಿರುವಂತಹ ಪ್ರಶ್ನೆ. ಜೈಷ್ ಸಂಘಟನೆ ಜೊತೆಯ ಸಂಪರ್ಕದ ಕಾರಣಕ್ಕಾಗಿ ಹೀಗೆ ಮಾಡಿದ್ರ? ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ರೂ ಕೂಡ ಇಂಥ ಕೃತ್ಯವನ್ನು ಎಸಗೋದಕ್ಕೆ ಸ್ಪಷ್ಟವಾದಂತೆ ಏನಾದರೂ ಒಂದು ಮೋಟಿವ್ ಬೇಕಲ್ಲ, ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗ್ತಾ ಇದೆ. ಅದರ ಆಚೆಗೆ ಇನ್ನೊಂದಷ್ಟು ಕ್ಲಾರಿಟಿ ಏನಪ್ಪಾ ಅಂದ್ರೆ, ಇದು ಈಗಿನಿಂದ ಹೆಣೆದಿರುವಂತಹ ಇದಲ್ಲ, ಪ್ಲಾನ್ ಅಲ್ಲ, ಇದು ಜನವರಿಯಲ್ಲೇ ಪ್ಲಾನ್ ಅನ್ನ ರೂಪಿಸಲಾಗಿತ್ತು.
ಪ್ರಮುಖವಾಗಿ doctor Muzammil, doctor Adeel, doctor Shaheen, ಅದೇ ರೀತಿಯಾಗಿ ಸತ್ತೋದ್ನಲ್ಲ dr Umar ನಬಿ, ಇವರೆಲ್ಲರೂ ಕೂಡ ಸೇರಿಯೇ ಪ್ಲಾನ್ ಅನ್ನು ರೂಪಿಸಿದ್ರು. ಜನವರಿಯಿಂದಲೇ ಗಣರಾಜ್ಯೋತ್ಸವ ಸಂದರ್ಭದಲ್ಲೇ ಇಂಥದ್ದೊಂದು ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ರಂತೆ. ಆದರೆ ಭದ್ರತೆಯ ಕಾರಣಕ್ಕಾಗಿ ಆಗ ಸಾಧ್ಯ ಆಗಿರಲಿಲ್ಲ. ಆ ಕಾರಣಕ್ಕಾಗಿ ಇಯರ್ ಎಂಡ್ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯ್ತಲ್ಲ 6ನೇ ತಾರೀಕು, ಆ ಸಂದರ್ಭದಲ್ಲಿ 32 ಕಾರನ್ನ ಬಳಸಿ ಬೇರೆ ಬೇರೆ ನಗರದಲ್ಲಿ ಸ್ಫೋಟಕ್ಕೆ ಇವರು ಪ್ಲಾನ್ ಅನ್ನ ಮಾಡಿದ್ರಂತೆ. ಹಾಗಾಗಿ ಜನವರಿಯಿಂದ ಈ ಇಯರ್ ಎಂಡ್ ವರೆಗೂ ಕೂಡ, ಅಥವಾ ಈಗ ಸ್ಫೋಟ ಆಯ್ತಲ್ಲ ಇಲ್ಲಿವರೆಗೂ ಕೂಡ ಇವರು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ರು. ಪ್ರಮುಖವಾಗಿ 26 ಲಕ್ಷ ರೂಪಾಯಿ ಹಣವನ್ನ ಬಳಸಿ ಈ ಸ್ಫೋಟಕಗಳನ್ನು ಸಂಗ್ರಹಿಸಿದ್ರು ಎನ್ನುವ ಸಂಗತಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಇತ್ತೀಚೆಗೆ 26 ಕ್ವಿಂಟಲ್ NPK ರಸಗೊಬ್ಬರವನ್ನ ಖರೀದಿ ಮಾಡಿದ್ರಂತೆ ಸ್ಫೋಟಕದಲ್ಲಿ ಬಳಸುವಂತ ಉದ್ದೇಶದಿಂದ. ಆ ರಸಗೊಬ್ಬರದಲ್ಲಿ ಬೇರೆ ಬೇರೆ ಮಿಶ್ರಣ ಎಲ್ಲವನ್ನು ಕೂಡ ಮಾಡಿ ಸ್ಫೋಟಕಕ್ಕೆ ಬಳಕೆಯನ್ನ ಮಾಡ್ತಾರೆ. ಹೀಗಾಗಿ ಅದನ್ನ ಖರೀದಿ ಮಾಡಿದ್ರು ಎನ್ನುವಂತ ಸಂಗತಿಯೂ ಕೂಡ ಗೊತ್ತಾಗ್ತಾ ಇದೆ. ಇವರು ಹರಿಯಾಣದ ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾ ಯೂನಿವರ್ಸಿಟಿಯ ಒಂದು ರೂಮ್ನಲ್ಲಿ ಆಗಾಗ ಸಭೆ ಸೇರ್ತಾ ಇದ್ರಂತೆ. ಜೊತೆಗೆ ಅಲ್ಲಿ ಲ್ಯಾಬ್ನಿಂದ ಕೆಮಿಕಲ್ ಅನ್ನ ಕದ್ದಿದ್ರು ಎನ್ನುವಂತ ಸಂಗತಿಯೂ ಕೂಡ ಗೊತ್ತಾಗ್ತಾ ಇದೆ ಸ್ಫೋಟಕಕ್ಕೆ ಬಳಸುವಂತ ಉದ್ದೇಶದಿಂದ. ಅದಾದ ಬಳಿಕ ಸ್ಫೋಟಕವನ್ನ ತಯಾರಿ ಮಾಡಿಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಇವರು ಅದನ್ನು ಸಂಗ್ರಹಿಸಿಟ್ಟಿದ್ರು. ಮುಜಾಮಿಲ್ ಆಸ್ಪತ್ರೆಯಲ್ಲಿ 360 ಕೆಜಿ ಸಂಗ್ರಹಿಸಿಟ್ಟಿದ್ದ. ಮತ್ತೊಬ್ಬ ಆದಿಲ್ ಅನ್ನುವಂಥವನು ತನ್ನ ಬಾಡಿಗೆ ಮನೆಯಲ್ಲಿ ಅದನ್ನು ಸಂಗ್ರಹಿಸಿಟ್ಟಿದ್ದ. ಈ ಡಾಕ್ಟರ್ ಶಹೀನ್ AK-47 gun ಅನ್ನ ತನ್ನ ಲಾಕರ್ನಲ್ಲಿ ಇಟ್ಕೊಂಡಿದ್ಲು. ಹಾಗೆ dr Umar ನಬಿ ತನ್ನ ಕಾರ್ನಲ್ಲೇ ಸ್ಫೋಟಕವನ್ನ ಸಂಗ್ರಹಿಸಿ ಇಟ್ಟಿದ್ದ ಎನ್ನುವಂತ ಸಂಗತಿ ಈಗ ಸ್ಪಷ್ಟ ಆಗ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಹಂತಕ್ಕ. ಇನ್ನೊಂದು ವಿಚಾರ ನಿಮಗೆ ಗೊತ್ತು, ಒಂದು ಪೋಸ್ಟರ್ ಪತ್ತೆ ಆಗುತ್ತೆ. ಅದಾದ ಬಳಿಕ ಸುಂದೀಪ್ ಚಕ್ರವರ್ತಿ ಅನ್ನುವಂಥ ಆಫೀಸರ್ ಆ ಪೋಸ್ಟರ್ ಹಿಂದೆ ಬೀಳ್ತಾರೆ. ಅದಾದ ಬಳಿಕ ಎಲ್ಲ ವಿಚಾರಗಳು ಕೂಡ ರಿವೀಲ್ ಆಗುತ್ತೆ. ಒಬ್ಬೊಬ್ಬರಾಗಿ ಡಾಕ್ಟರ್ಸ್ಗಳನ್ನ ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಅದರಲ್ಲಿ ತಪ್ಪಿಸ್ಕೊಂಡಂತವನೇ ಈ dr Umar ನಬಿ. ಆತನಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಈಗ ಸಾಕಷ್ಟು ವಿಚಾರಗಳು ರಿವೀಲ್ ಆಗ್ತಾ ಇದೆ. ಆತ ಶ್ರೀನಗರದಲ್ಲಿ MBBS, MD ಎಲ್ಲವನ್ನು ಕೂಡ ಮುಗಿಸಿದ್ದ. ಅದಾದ ಬಳಿಕ ಅನಂತನಾಗ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ. ಅದಾದ ಬಳಿಕ ಫರೀದಾಬಾದ್ ಯೂನಿವರ್ಸಿಟಿಗೆ ಆತ ಬರ್ತಾನೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಲಕ್ಷ ಲಕ್ಷ ಸಂಬಳವನ್ನು ಕೂಡ ಆತ ಪಡಿತಾ ಇದ್ದ. ಯಾವಾಗ ತನ್ನ ಸಹೋದ್ಯೋಗಿಗಳೆಲ್ಲರೂ ಕೂಡ ಅರೆಸ್ಟ್ ಆಗ್ತಾರೋ ಆತ ಎಸ್ಕೇಪ್ ಆಗ್ತಾನೆ. ಆತನಿಗೆ ಸಂಬಂಧಪಟ್ಟಂತ 4 ಕಾರುಗಳಿದ್ವು, ಅದರಲ್ಲಿ ಒಂದು ಕಾರ್ನಲ್ಲಿ ಆತ ಎಸ್ಕೇಪ್ ಆಗ್ತಾನೆ. ಬಂಧುಗಳೇ, ಸೆಕೆಂಡ್ ಹ್ಯಾಂಡ್ ಕಾರನ್ನ ಖರೀದಿ ಮಾಡುವ ಸಂದರ್ಭದಲ್ಲಿ ಅದರ ಹಿನ್ನೆಲೆಯನ್ನ ಕಂಪ್ಲೀಟ್ ಆಗಿ ದಯವಿಟ್ಟು ತಿಳ್ಕೊಳ್ಳಿ. ಆ ಕಾರ್ನಲ್ಲಿ ಏನಾದರೂ ಕ್ರಿಮಿನಲ್ ಚಟುವಟಿಕೆಗೆ ಬಳಸ್ಕೊಳ್ಳಲಾಗಿದೆಯಾ, ಏನ್ ಕತೆ ಅಂತ ಹೇಳಿ. ಯಾಕಂದ್ರೆ ಇತ್ತೀಚೆಗೆ ಕಾರ್ಗಳನ್ನ ಯಾವ್ದಾದ್ರು ಬಳಸ್ಕೊಂಡು ಅದಾದ ಬಳಿಕ ಮಾರಾಟವನ್ನ ಮಾಡ್ತಾರೋ ಗೊತ್ತಿಲ್ಲ. ಇವರು ಕೂಡ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನೇ ಖರೀದಿ ಮಾಡ್ತಾ ಇದ್ರಂತೆ ಇಂಥ ಕೃತ್ಯಗಳಿಗೆ ಬಳಸುವಂತ ಉದ್ದೇಶದಿಂದ. ಅದಾದ ಬಳಿಕ ಆ ಕಾರನ್ನ ಇನ್ನೊಬ್ರಿಗೆ ಯಾರಿಗೋ ಮಾರಿದ್ರು ಅಂತ ಇಟ್ಕೊಳ್ಳಿ, ಪರ್ಚೇಸ್ ಮಾಡಿದವನಿಗೆ ಗೊತ್ತಿರಲ್ಲ ಇದರ ಹಿನ್ನೆಲೆ ಏನು ಎತ್ತ ಅಂತೇಳಿ. ಯಾವತ್ತೋ ಒಂದಿನ ಯಾವ್ದಾವುದೋ ಪ್ರಕರಣದಲ್ಲಿ ಇದಾಗಿ ನೀವು ಅದರಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುತ್ತೆ, ತಪ್ಪು ಮಾಡದೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಈಗಾಗಲೇ ನಿಮ್ಮಲ್ಲಿ ಒಂದಷ್ಟು ಜನ ಬೇರೆ ಬೇರೆ ಪ್ರಕರಣಗಳು ಅಂಥದನ್ನ ಫೇಸ್ ಮಾಡಿರ್ಬೋದು. ಹಾಗೇನಾದ್ರೂ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನಕ್ಕೆ ಆ ವಿಚಾರ ಗೊತ್ತಾಗ್ಲಿ. ಒಟ್ಟಾರೆಯಾಗಿ ಈ ರೀತಿಯಾಗಿ ಅಂದ್ರೆ ಈತ ಎಸ್ಕೇಪ್ ಆಗ ಪ್ರಯತ್ನವನ್ನ ಪಡ್ತಾನೆ ಕಾರ್ನಲ್ಲೇ ಸ್ಫೋಟಕವನ್ನ ತುಂಬಿಸಿಕೊಂಡು.
ನವೆಂಬರ್ 10ನೇ ತಾರೀಕು ಸಿಕ್ಕಾಪಟ್ಟೆ ಎಲ್ಲ ಕಡೆಗಳಲ್ಲೂ ಕೂಡ ಈತ ಓಡಾಡಿದ್ದಾನೆ. ಫರೀದಾಬಾದ್ನಿಂದ ಸೀದಾ ದೆಹಲಿಗೆ ಬರ್ತಾನೆ, ಅಲ್ಲೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಓಡಾಡಿದ್ದಾನೆ. ಈ ಸ್ಫೋಟಕ್ಕೂ ಮುನ್ನ ಆತ ಮಸೀದಿಗೆ ಭೇಟಿ ಕೊಟ್ಟಂತ CCTV ದೃಶ್ಯ ಕೂಡ ಇದೀಗ ರಿವೀಲ್ ಆಗಿದೆ. ಅದರ ಜೊತೆಗೆ ಇನ್ನೊಂದು ಸಂಗತಿ ಅಂದ್ರೆ ಆತ ಕಾರ್ನಲ್ಲಿ ಸ್ಫೋಟಕವನ್ನು ತುಂಬಿಕೊಂಡು ಹೋಗ್ತಿರುವಂತಹ CCTV ದೃಶ್ಯ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಅಲ್ಲಿ ಕಾರನ್ನು ಒಂದು 3 ಗಂಟೆಗಳ ಕಾಲ ಪಾರ್ಕ್ ಮಾಡಿದ್ದ. ಅದಾದ ನಂತರ ಸಿಗ್ನಲ್ಗೆ ಬರ್ತಾ ಇದ್ದ ಹಾಗೆ ಸ್ಫೋಟ ಆಯಿತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಆದರೆ ಎರಡು ವಿಚಾರದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದು, ಅದು ಆತ್ಮಾಹುತಿ ಬಾಂಬ್ ದಾಳಿ ಆಗಿರಬಹುದಾ ಅಥವಾ ಆಕಸ್ಮಿಕವಾಗಿ ಸ್ಫೋಟ ಆಯ್ತಾ ಅಂತ ಹೇಳಿ. ಆರಂಭದಲ್ಲಿ ತನಿಖಾಧಿಕಾರಿಗಳು ಹೇಳಿದ್ರು ಆಕಸ್ಮಿಕವಾಗಿ ಸ್ಫೋಟ ಆಗಿರಬಹುದು ಅಂತ ಹೇಳಿ. ಆದ್ರೆ ಇದೀಗ ಡಾಟ್ ಎಲ್ಲವನ್ನು ಕೂಡ ಕನೆಕ್ಟ್ ಮಾಡ್ತಾ ಹೋದ್ರೆ ಇದು ಬೇರೆಯದ್ದೇ ಆದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಸ್ಫೋಟ ಮಾಡುವಂತ ಉದ್ದೇಶದಿಂದಲೇ ಆತ ಸಿಗ್ನಲ್ಗೆ ಕಾರನ್ನ ತೆಗೆದುಕೊಂಡು ಬಂದಿರಬಹುದು ಎನ್ನುವ ರೀತಿಯಲ್ಲಿ. ಅಂದ್ರೆ 3 ಗಂಟೆಗಳ ಕಾಲ ಆತ ಕೆಂಪುಕೋಟೆಯ ಬಳಿ ಕಾರನ್ನ ಪಾರ್ಕ್ ಮಾಡಿ ಇಟ್ಟಿದ್ದ. ಆತನಿಗೆ ಒಂದಂತೂ ಕ್ಲಾರಿಟಿ ಇತ್ತು, ನಾನು ಯಾವುದೇ ಸಂದರ್ಭದಲ್ಲೂ ಕೂಡ ಸಿಕ್ಕಾಕೊಳ್ಬಹುದು ಅಂತ. ಯಾಕಂದ್ರೆ ತನ್ನ ಸಹೋದ್ಯೋಗಿಗಳೆಲ್ಲರೂ ಕೂಡ ಸಿಕ್ಕಾಕೊಂಡಿದ್ರು, ಹೀಗಾಗಿ ನಾನು ಸಿಕ್ಕಾಕೊಳ್ತೀನಿ ಅನ್ನುವಂಥ ಸ್ಪಷ್ಟನೆ ಆತನಿಗೆ ಇದ್ದೇ ಇತ್ತು. ಹೀಗಾಗಿ ಎಲ್ಲಾದ್ರೊಂದು ಕಡೆ ನಾವು ಕಾರ್ಯರೂಪಕ್ಕೆ ಇದನ್ನು ತರಲೇಬೇಕು, ಸ್ಫೋಟಿಸಲೇಬೇಕು ಅಂತ ಹೇಳಿ ಆತ ಉದ್ದೇಶವನ್ನು ಇಟ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಸಂಜೆ 6:55ರವರೆಗೆ ಆತ ವೆಯ್ಟ್ ಮಾಡ್ತಾ ಇರಬಹುದು. ಯಾಕಂದ್ರೆ ಕ್ರೌಡ್ ಜಾಸ್ತಿ ಆಗಲಿ ಎನ್ನುವ ಕಾರಣಕ್ಕಾಗಿ. ಅದು ಅತ್ಯಂತ ಸೂಕ್ಷ್ಮವಾದಂಥ ಪ್ರದೇಶ ಕೆಂಪುಕೋಟೆ, ಪ್ರವಾಸಿಗರಿರ್ತಾರೆ. ಆ ಕಡೆ ನೋಡಿದ್ರೆ ಜಾಮಿಯಾ ಮಸೀದಿ ಇದೆ, ಇನ್ನೊಂದು ಕಡೆಯಿಂದ ಚಾಂದಿನಿ ಚೌಕ್ ಮಾರ್ಕೆಟ್ ಇದೆ, ಮೆಟ್ರೋ ಸ್ಟೇಷನ್ ಇದೆ. ಸಂಜೆ ಸುಮಾರಿಗಂತೂ ಹೆವಿ ಕ್ರೌಡ್ ಆಗುತ್ತಾ ಭಾಗದಲ್ಲಿ. ಜನ ವ್ಯಾಪಾರ ವಹಿವಾಟಿಗೆ ಬರ್ತಾರೆ, ಬೇರೆ ಬೇರೆ ಕಾರಣಗಳಿಗಾಗಿ ಬರ್ತಾರೆ. ನನ್ನ ಪ್ರಕಾರ ಅಲ್ಲಿಯವರೆಗೆ ಆತ ಕಾಯ್ತಾ ಇದ್ದ ಅಂತ ಕಾಣುತ್ತೆ. ಆ ಸಂದರ್ಭದಲ್ಲಿ ಬೇಕಂತ ಅಲ್ಲಿಗೆ ತೆಗೆದುಕೊಂಡು ಬಂದು ಅದನ್ನು ಸ್ಫೋಟಿಸಿರುವಂತಹ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಅದೊಂದಕ್ಕೆ ಮಾತ್ರ ಕ್ಲಾರಿಟಿ ಸಿಕ್ಕಿಲ್ಲ, ಆತ್ಮಾಹುತಿ ಬಾಂಬ್ ದಾಳಿಯ ಅಥವಾ ಪ್ಲಾನ್ ಪ್ರಕಾರವಾಗಿ ಸ್ಫೋಟಿಸಿದ್ದ ಅಂತೇಳಿ. ಅದನ್ನ ಬಾಯಿ ಬಿಡಬೇಕಾದಂಥವರು ಆತನ ಸಹೋದ್ಯೋಗಿ ಡಾಕ್ಟರ್ಸ್ಗಳು. ಉದ್ದೇಶ ಏನಾಗಿತ್ತು, ಏನು ಎತ್ತ ಅಂತೇಳಿ. ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿದ್ದೇನೋ ಡಿಸೆಂಬರ್ 6ನೇ ತಾರೀಕು ಬಾಬರಿ ಮಸೀದಿ ಧ್ವಂಸ ಆದಂಥ ದಿನವೇ 32 ಕಾರುಗಳಲ್ಲಿ 4 ನಗರಗಳಲ್ಲಿ ಸ್ಫೋಟವನ್ನ ಮಾಡಬೇಕು ಅಂತ ಹೇಳಿ. ಆದ್ರೆ ಒಂದು ಪೋಸ್ಟರ್ನ ಮೂಲಕ ಇವರ ಇಡೀ ಜಾಲವೇ ಪತ್ತೆಯಾಗಿತ್ತು. ಆದ್ರೆ ಒಬ್ಬ ಎಸ್ಕೇಪ್ ಆಗಿ ಒಂದು ಕಡೆ ಮಾತ್ರ ಸ್ಫೋಟಿಸುವಲ್ಲಿ ಆತ ಯಶಸ್ವಿಯಾದ. ಅದರ ಆಕಸ್ಮಿಕ ಸ್ಫೋಟವ ಆತ್ಮಾಹುತಿ ಬಾಂಬ್ ದಾಳಿಯ ಅನ್ನುವಂಥ ವಿಚಾರ ಮಾತ್ರ ಈಗ ಗೊತ್ತಾಗೋದು ಬಾಕಿ ಇದೆ. ಇನ್ನೊಂದು ಕ್ಲಾರಿಟಿ ಇರಲಿಲ್ಲ, ಕಾರ್ನಲ್ಲಿ ಇದ್ದಂಥವನು dr Umar ನಬಿ ಹೌದಾ ಅಲ್ವಾ, ಆತನೇ ಸತ್ತಿದ್ದ ಅಲ್ವಾ ಅಂತ ಹೇಳಿ. ಆದ್ರೆ ಅದಕ್ಕೂ ಸಂಬಂಧಪಟ್ಟ ಕ್ಲಾರಿಟಿ ಸಿಕ್ಕಿದೆ. ಆತನ DNA ಪರೀಕ್ಷೆಯನ್ನು ಮಾಡಲಾಗಿದೆ. ಆತನ ತಾಯಿಯನ್ನು ಕೂಡ DNA ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಅದು dr Umar ನಬಿ ಅಂತ ಹೇಳಿ. 12 ಜನರ ಅಮಾಯಕರನ್ನ ಬಲಿ ತೆಗೆದುಕೊಂಡಂತ ಆತನು ಕೂಡ ಛಿದ್ರ ಛಿದ್ರವಾಗಿ ಹೋಗಿದ್ದಾನೆ. ಆದರೆ ಹೋಗುವ ಸಂದರ್ಭದ 12 ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡು ಬಿಟ್ನಲ್ಲ, ಅದೇ ಬೇಸರದ ಸಂಗತಿ. ಇಷ್ಟು ಬೆಳವಣಿಗೆ ಆಗಿದೆ. ನೆಕ್ಸ್ಟ್ ಇನ್ನೇನು ಡೆವಲಪ್ಮೆಂಟ್ ಆಗುತ್ತೆ ಕಾದು ನೋಡೋಣ. ಇನ್ನು ಭಾರತದ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಕುತೂಹಲ ಸಹಜವಾಗಿದೆ. ಇದರ ಹಿಂದೆ ಜೈಷ್ ಸಂಘಟನೆ ಇದೆ ಅನ್ನೋದು ಕನ್ಫರ್ಮ್ ಆದ್ರೆ ಆ ಸಂಘಟನೆಯ ಉಳಿದಂಥವರನ್ನ ಏನು ಮಾಡುತ್ತೆ ಹಾಗಾದ್ರೆ ಭಾರತ? ಅವರೆಲ್ಲರೂ ಕೂಡ ಆಶ್ರಯವನ್ನು ಪಡೆದಿರೋದು ಪಾಕಿಸ್ತಾನದಲ್ಲೇ. ಹೀಗಾಗಿ ಮುಂದಿನ ಕ್ರಮ ಏನು ಎನ್ನುವಂಥ ಕುತೂಹಲ ಸಹಜವಾಗಿಯೇ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಇನ್ನೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ ಸುದೀಪ್ ಚಕ್ರವರ್ತಿಗೆ ಸಂಬಂಧಪಟ್ಟಾಗ, ದಯವಿಟ್ಟು ನೋಡಿ. ಹೇಗೆ ಅವರೊಂದು ಪೋಸ್ಟರ್ ಮೂಲಕ ಇಡೀ ಸಂಚನ್ನ ಬಯಲಿಗೆಳೆದ್ರು ಎನ್ನುವಂಥ ಸಂಗತಿ ನಿಮಗೆ ಗೊತ್ತಾಗುತ್ತೆ.